ನಮ್ಮಂಥ ಬಡ್ರ ಮಕ್ಳು ಏನು ಮಾಡೋಕು, ಮೊದಲೇ ಮಲ್ತಾಯಿ ಬೇರೆ, ಏನು ಮಾಡ್ಲಪ್ಪ ನಾವು, ಏನು ಮಾಡಿಟ್ಟಿರ್ತಾರೋ ಏನೋ. ಊಟಕ್ಕೊಂದು ಹಸು ಆಗೈತಿ, ಹೋಗೋಣ ಜಲ್ದಿ. ಊಟ ಕೊಡಂಗಿಲ್ಲ ಏನಿಲ್ಲ, ಏನು ಮಾಡಲಿ ಅಂದ್ರೆ ಗೊತ್ತಾಗೋದು. ಬೇಡ ಅನ್ನಕ್ಕಿಲ್ಲ, ಮದ್ವೆ ಮಾಡ್ಕೊಂಬಂದ ಅವ್ರ ಕಾರ್ಡ್ ಕೊಡು ಕಟ್ಟಕ್ಕೆ ನಮ್ಮ ಅಪ್ಪಗೆ ಗೊತ್ತಾಗಲ್ಲ ಏನಿಲ್ಲ.
ಅವ್ವ ಅವ್ವ ಬಂತು ನೋಡಿ ಇದಿ ಇದು ಇದಿ ಬಾಯಾಗ ಮಣ್ ತುಂಬಲಿ ಏನಂತಾರ ಕೊಟ್ಟು ಕೂತಾರ. ಇದು ಎರಡನೇ ಹೆಂಡತಿ ಮ್ಯಾಗ ನಂಗೆ ಲಗ್ನ ಮಾಡಿ ಮಳ ಉದ್ದು ಬೆಳೆದು ಮುದ ಕಾಲಕ್ಕತ್ತ ಒಂದು ಲಗ್ನ ಮಾಡ್ಕೊಲ್ದು, ಒಂದು ಮುಹೂರ್ತ ಮಾಡ್ಕೊಲ್ದು, ಒಂದು ದುಡ್ಡಿಕ್ ಹೋಗಲ್ದು ಬಂದ ಬಿಡ್ತದ. ಯಾವ ಯಾವ ಆತ ಹೊಸವಾಗ್ಯದ ಹರಿಗಾಡ ಬರಾಕತ್ತಾನ ಬಂದ ನೀವು ಹೊಸಾಗ್ಯದ ಅಂತ ಹೇಳಿ ಇವನಿಗೆ ಎಲ್ಲಾರು ಓಡಿಸೇ ಬಿಡ್ತೀನಿ ತಡಿ, ಇವನಿಗೆ ಮಾಡ್ತೀನಿ ಚ
ಅಯ್ಯ ನನಗೆ ಹಸು ಆಗೈತೆ ಅಯ್ಯ, ಕೆಲಸ ಮಾಡಿ ಬಂದಿ ನಾ ಈಗ.
ಉಂಡ್ರಪ್ಪ. ಹಾ
ಅವ್ವ ಅವ್ವ ತೋದ್ರದೆ ಅವ್ವ ಹೂ ಕೊಡಲ್ಲ.
ಹಾ ಬರ್ತಾ ದಮ್ಮಕ್ಕೆ ಸುಂಟ್ರಗಾಯ ಬಂದಂಗ ಯಾವ ರೊಟ್ಟಿ ಕೊಡ್ತಾಳ ಯಾವಾಗಿಲ್ಲೋ ಬಂದಿವಿ ನಿಮ್ಮ ಮೂಲಾಗಿದ್ದಕ್ಕಿ.
ಹಸು ಹಸು ಭಾಳ ಆಗೈತೆ ಅಯ್ಯ,
ಹಾ ಹೊಸ ದಮ್ ಬರ್ತಾಳ, ಏನು ಮಾಡೋದಪ್ಪ.
ಹೊಟ್ಯಾಗ ಸಂಕಟ ಆಲತೈತಿ. ಒಟ್ಟ ಭಾಳ ಕೆಲಸ ಹಚ್ಚಿದ್ರಿ ಇವತ್ತ, ಅದಕ್ಕೆ ಭಾಳ ಹಸು ಆಗೈತಿ, ತಡ್ಕೊಳ್ಳೋ ಶಕ್ತಿ ಆಗೋಲ್ಲಾಗೈತಿ ನನಗೆ.
ಹಾಂ ಹಾಂ ಬರ್ತಾಳ ದಮ್. ಹಾಂ ಬಾರ ಅಲ್ಲಂತ ಎಲ್ಲಿದ್ದಿ? ಹೊಸ ಆಗ್ಯದಲ್ಲ ಪಾರ
ನಾ ಎತ್ತಲಿ ಕುಂತ ಬರ್ತಾವ ನೋಡಿ ಅಡ್ಡ ಗಾಡಿಗೆ ಬರೋದ್ ಹಣ ಆದಂಗ. ಮೊಮ್ಮಗನ ಕಾಳಜಿದಕ್ಕೆ ಮಾಡಿ ಹಾಕಂಗಿಲ್ಲ. ಎಷ್ಟ್ ಹೇಳ್ತಾವ ಹಂಗ ನೋಡಿಕಿದ್ ಮಾಡ್ತೀನಿ ತಡೀನಿ. ಇದು ಹೆಣ ಎತ್ತಲಿ ಎಟ್ಟು ಬಡ್ಕೊಂಡ್ರು ಬ್ಯಾಡ ಯಪ್ಪ, ಮಲಮಗನ ಮ್ಯಾಗ ಕೊಡಬೇಡ, ಅದು ಹೆಂಡತಿ ಸತ್ ಹೋಗ್ಯದ ಅದ್ರದ್ದು, ಇದಕ್ಕೇನ್ ಚಂದ ಇಟ್ಕೋತಾವ, ತನ್ನ ಹೊಟ್ಟಿಲೆ ಹುಟ್ಟದ ಮಕ್ಕಳದಾಗ ಯಾಕೆ ಬಂದತ್ತ ಅಂತ ಹೇಳಿದ್ರು ಕೊಟ್ಟು ಕೂತರು. ಇದು ಹೆಣ ಎತ್ತಲಿ ಮೂಲ ಕುಂತಾವ ನನಗೆ ತಡಿ. ಏನ್ ನಡ್ದ ಮತ್ತೆ ಇಬ್ಬರದು?
ಹೊಸ ಆಗ್ಯದಲ್ಲ ಮೊಮ್ಮಗ ಊಟ ಕುಡ್ತೀಯ ಈಗ?
ಯಾಕೆ ನಾವ್ ಇಟ್ಕೊಂಡ್ರಿ ಇಬ್ರು ಕಲ್ತ ನನಗ? ನೀ ಏನ್ ಮಾಡಬಂತಿದ್ದ ಕೆಲಸ ಹೇಳ್ತಾನ
ಅವ್ರು ನಿನಗೆ ಹೇಳ್ತಿಲ್ಲ. ಮಮ್ಮಿ ಮಮ್ಮಿ ಅಲ್ಲಾಗತ್ತ ಒಂದ್ ಸೌನ ಹೊಸ ಆಗ್ಯದತ್ತ.
ನುಂಗೆ ಕೂತಾನವ, ತಾಯಿಗೆನ ನುಂಗ ಕೂತಾನೆ, ನನಗೂ ನುಂಗಾನ ಅದಾನವ.
ನಿನ್ ಕೈಲೇ ಅಂತ ಹೋಗತ್ತಲ್ಲ
ಅವ ಹಸು ಭಾಳ ಆಗೈತ, ಅದಕ್ಕೆ
ನೀ ಏನ್ ಕೆಲಸ ಮಾಡಿ ಬಂದಿದ್ ನನಗೆ ಹೊಸ ಅಲ್ಲ ತಾ
ಕೆಲಸ ಮಾಡ್ಬೇಕ ನಾವ ಈಗ.
ಕೆಲ್ಸಕ್ಕೆ ಹೋಗಿದ್ವ ಅವರು.
ರೊಕ್ಕ ಇರ್ತಂದಿದ್
ಈಗ ಈಗ ಸದ್ದು ಕೊಡಂಗಿಲ್ಲ
ಈ ಸದ್ಯ ಕೊಡ್ತಾರ
ನೀ ಗಪ್ಪ ಕುಂದ್ರ ಆಟಾಡ್ ಬರ್ಬೇಡ ರೊಕ್ಕ ತಾ.
ಅವ, ಒಂದು ವಾರಕ್ಕೆ ಕೊಡ್ತಾರ ಅವರು, ಒಂದು ವಾರ.
ಹಾ ಎಸ್ ಎಸ್ ವಾರ ಐತಿ ನೀ ಕೆಲ್ಸಕ್ಕೆ ಹೋಗ್ಲಕತ್ತು?
ಈಗ ಎರಡು ದಿವಸ ಆಯ್ತವ,
ಹಾ ಎರಡ್ ದಿನ ಎರಡ್ ಪಗಾರ ಕೊಡ್ತಾರ ಒಂದ್ ದಿನಕ್ಕೆ ನಿನಗ?
ಒಂದ್ ದಿನಕ್ಕೆ ಮೂರ್ ನೂರು ಕೊಡ್ತಾರವ.
ಹಾ ಮೂರ್ನೂರು ರೂಪಾಯಿದಾಗ ನಾಲ್ಕುನೂರು ರೂಪಾಯಿ ಎಲ್ಲ ಖಾಲಿ ಮಾಡಿ ಎರಡ್ನೂರು ಕೆಲಸ ಕಟ್ಕೊಂಡ್ ಅದ್ರಾಗ ನೂರು ರೂಪಾಯಿ ತಗೊಂಡ್ ನೂರು ರೂಪಾಯಿ ಕೊಡೋ ನನಗ. ಮನಿ ನಡೀತದ ಇಲ್ಲಿ?
ಎಲ್ಲ ಕೊಡ್ತೀನವ ಹಿಂದಾಡೆ
ಅಪ್ಪಿದ್ದವನು ಹರಿಗಾಡ್ ಹರಿಗಾಡಿ ಮಂದಿದು ಸಾಲ ಮಾಡ್ಕೊ ತಿರ್ಗಾಡ್ತಾನ, ನೀ ನೋಡಿದ್ರ ನಾಟಕ ಮಾಡ್ತಿ. ಏನ್ ಮೂಲ ಹಾಕೊಂತಿದೆ ಇದಿ ನಿನ್ನ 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 ಹಡ ನಿಂತು ಹೋಗ್ಯಾಳ ನನಗೆ ಇಲ್ಲಿ ಮೂಲ ಮಾಡಿ ಏನ
ಈಗ ಹೊಡಿಬೇಡ ಖುಷಿಗೆ ಮಾಮಗ ಸಾಲ ಏನು ಯಾವ ನಿಂದೇನ ಕಿರಿಕಿರಿ ಹೊಡಿಬೇಡ.
ನೀ ಮತ್ತ ಅವನು ಕೂಡ ಇದೇ ನಮ್ಮ ಬೆನ್ನತ್ತೆ ನಿನಗೂ ಹೊರಗಾಕ್ಬಿಡ್ತೀನಿ ನಾನು ಹೇಳ್ತೀನಿ. ಮತ್ತೆ ಈಗ ನಿನಗೆ ಇಬ್ಬರಿಗೂ ನಿಮ್ಮ ಆಟ ಹಾಕ್ತೀರ ಇಬ್ರು ಕಲ್ತು.
ಹೊರ ಹಾಕಲು ತಯಾರೈತಿ ಬಿಡು. ಮಾಮ ನೋಡು, ರೊಟ್ಟಿ ಕೂಡ ಹೊಸ ಬಂದದ ಮಾಮಗ.
ನಾ ರೊಟ್ಟಿ ಮಾಡಿ ನೋಡು, ತೊಂಗು ರೊಟ್ಟಿ ತಂದು ಕೊಡ್ತೀನಿ ತಿನ್ನೋ ತಿಂದ ಕರೆ ಎದ್ರ.
ಹಾ
ಈಗ ನೀ ನಿನ್ನ ಪ್ಯಾಂಟ ಸೂಟ್
ಈ ಆಟ ಯಾರು ಮಾಡಿರಿ? ಬೆಂಗಳೂರು ಆಟತಿ ಬೆಂಗಳೂರು ಕಾಲ ಹೋದೇನ ಮಾಮಗ.
ನೀ ನನಗೆ ಮಾತ್ ನೀ ಮಾತಾಡ್ಕೊಡ್ತಿಲ್ಲ ನೀ
ಏನ್ ಮಾತಾಡಿ ಕುಡು, ಯಾನ ಇದ್ದು ಕುಡು.
ನಿನಗೆ ಹೇಳಕತ್ತೀನಿ. ಈ ಮೊದಲು ನಿನ್ನ ಪ್ಯಾಂಟ್ ಸೂಟ್ ಕಳೆದು ಮೊದಲು ದಂಧೆ ಮಾಡು. ಒಟ್ಟು ಮನ ಮುಂದೆ ಹೊಲಸ್ ಬರ್ತದ, ಹೊಲಸೆಲ್ಲ ತೆಗಿಬೇಕಾ ಈಗ ನಿನಗೆ ಹೇಳ್ತೀನಿ.
ಆಗಿತ್ತೆ ಮತ್ತೆ.
ಹಾ ತಂದು ಕೊಡ್ತೀನಿ ರೊಟ್ಟಿ, ನಾ ಕೊಟ್ಟಂತ ತಿಂದು ಹೇಳಿ.
ಹಾಂ, ಅವ ಮೊದಲು ಊಟ ಮಾಡ್ತೀನಿ.
ಮೊದಲು ಊಟನೇ ಮಾಡು. ನಿನ್ನ ನಿನ್ನ ಬಿಟ್ಟು ಏಟಾದ್ರ ನೋಡಿ, ಯಾಕಡೆ ಮೂಲ ಆಗ್ಯದ ನೋಡಿ ಇಡೀ.
ನಾ ಏನು ಮಾಡೋದ ಹಿಂಗೆ ಮಾಡಿದ್ರೆ?
ಏನ್ ಮಾಡೋದು, ಕೊಟ್ಟ ಕೊಡ್ತೀನೋ, ನೀನ್ ಲಗ್ನ ಮಾಡ್ತೀನಿ ಮುಂದಿನ ವರ್ಷ.
ಜಲ್ದಿ ಲಗ್ನ ಮಾಡಿಬಿಡು.
ಮೊದಲು ನಿಂದೆ ಲಗ್ನ ಮಾಡೋದ, ನಿಮ್ಮ ಅಪ್ಪ ಅಕ್ಕಿ ಮಾಡ್ಕೊಂಡು ಕಟ್ಕೊಂಡು ಬಂದ, ನಾ ಯಾನ್ ಮಾಡ್ಬೇಕು ನಾ?
ಈಗ ನೋಡಿ ನನಗೆ ಎಷ್ಟು ತ್ರಾಸ ನೋಡಿ. ಅವು ಆಗ್ಯದವ ವಾದ್ಲು.
ಇಲ್ಲಿ ಗಂಟು ಬಿದ್ದದ ಸುಂಟ್ರ ಗಾಳಿ ನಮ್ಗ. ಯಾಕಡೆ ಮಾತಾಡ್ತದ, ರೊಟ್ಟಿ ಕೊಡು ಮೊಮ್ಮಗನಿಗೆ ಅಂತ ನನಗೆ ಮಾತಾಡ್ತದ.
ಆಕಿ ವಾ ಆಕಿ ವಾದಕ್ಕೆ ವಾದ್ಲು, ನನಗೆ ಇದು ತಂದಿಟ್ಟು ನೋಡು.
ಹಾ, ತಂದಿಟ್ಟಾಳ ನಿನಗ. ಮಾಡ್ಕೋಬೇಡ ಯಪ್ಪ ಅಂದ್ರೂ ಇಂಥ ಸುಂಟ್ರ ಗಾಳಿ ಕಟ್ಕೊಂಡ ನಿಮ್ಮ ಅಪ್ಪ.
ಈಗ ನೋಡಿ, ಈಗ ಎಂಟು ಕೆಲಸ ಮಾಡತ್ತೆ, ಈಗ ನಾಯಿ ಕೆಲಸ ಮಾಡಿ ಬಂದಿ ನಾಯಿ.
ಈಗ ಊಟ ಮಾಡ್ತಾನೆ ಹೋಗ್ಬೇಡಿ, ನಾ ಇಲ್ಲೇ ಇರ್ತ ಕುಂಡ್ರಿ ನೀ.
ಹಾಂ, ಊಟ ಕೊಡ್ತೀನಿ ನಾಳ.
ಆಕೆ ರೊಟ್ಟಿ ಕೊಡ್ಲಿ ಕೊಡ್ಲಿ ತಂದು ಕೊಡ್ತಾ ಅಂದಾಳ.
ಹಾಂ.
ಬಂದ ಎಲ್ಲ ನೋಡ್ಕೊಂಡು
ದುಡ್ದು ಖಾರ ಇಟ್ಟು ಅನ್ನನೇ ಉದುರಿಸ್ಕೊಡ್ತೀನಿ, ತಿಂದು ಹೋಲಿವ ಆಟ ಹಚ್ಚಾನ. ತಿನ್ನು ಹಿಡಿ, ಹಸರು ಬಂದಿದಲ್ಲ ಕೂತು ತಿನ್ನು ತಗೋ.
ಯಾಕಡೆ ಎಚ್ಚರಿಸ್ತಿ?
ಏನ್ ಎಕ್ಕರಿಸ್ತಿ ಅದೇ ತಿನ್ನು. ಇಲ್ಲಿ ನೀ ಆಯಿ ಮೋತಿ ನೋಡಿ ಬೆಂಕಿ ಹಚ್ಚ ಬನ್ನಿ, ನಿನಗೆ ಹೇಳ್ತೀನಿ. ಅದ್ ಅಟ್ಟೆ ತಿಂದು ಹೇಳಿ, ಅದ್ ಹಂಗೆ ತಿನ್ನು. ಒಟ್ಟು ಖಾರ ಇನ್ನೊಂದ ಖಾರ ಬರ್ತೀನಿ ತಡಿ ನಿನಗೆ ತಂದಿ.
ಸುಮ್ತಿನಪ್ಪ, ಯಾನ್ ಮಾಡೋದು ಅಂತ ಗಂಟು ಬಿದ್ದ ನಿಮ್ಮ ಅಪ್ಪ ಬ್ಯಾಡ ಅಂದ್ರೆ ಮಾಡ್ಕೊಡೋಣ. ನೀನ್ ಲಗ್ನ ಮಾಡಿದ್ರ ಆತಿತ್ತು. ಚಲೋ ಮಾಡಿ ನಿಮ್ಮ ಅಪ್ಪ. ಅಳಿಬೇಡ, ಗಪ್ಪಾಗು. ಯಾಕಂತಿ?
ತಿನ್ನು, ಇದು ಒಟ್ಟು ಖಾರ ತಿನ್ನು. ನೀನು ಬರೀ ಸೊಕ್ಕ ಭಾಳ ಅದ, ತಿನ್ನು ತಿನ್ನು. ಒಟ್ಟು ಖಾರ ತಿನ್ಬೇಕಾದ್ರೆ ಇಲ್ಲೇ ಕುಂದಿರ್ತೀನಿ ನಾ ತಿನ್ನತನ. ತಿನ್ನು ನೀ. ತಿನ್ನು.
ಹಸಿ ಕಾತದ ತಾಯಿ.
ನೀ ಗಪ್ಪ ಕುಂದ್ರಿ ನೀ.
ಹಾ
ಇದಕ್ ಮೂಲ ಭಾಗ ಇಟ್ಟ ನನಗ ನಂದು ಖಾಸ ಮಗ ಅದ ಇದ ನೋಡ್ಲಿಕ್ಕೆ ಇದಕ್ಕಿಂತ ಪರಿನಾ?
ಹಾ,
ಹಾ, ಅಳಾದ ಬೆಳಾದ ನಾಟಕ ಮಾಡಿ ಚೆನ್ನಾಗ ಗುಂತಿನ.
ಅಳ್ಬೇಡ ಅಪ್ಪ, ಅಳ್ಬೇಡ.
ತಿನ್ನು ನೀ.
ಸುಳ್ಳಿ ಉಳ್ಳಾಕತ್ತಂದ್ರೆ ಎಷ್ಟು ಪಾಪ ಹಚ್ಕೋತಿ.
ನೀ ಹೇಳಿದ್ದು ಇದಕ್ಕ ನಿನಗೂ ಅದೇ ಪರಿಸ್ಥಿತಿ ತರ್ತೀನಿ ನೋಡಣ್ಣ. ಸುಮ್ಮ ಕುಂದ್ರಿ ನೀ.
ಅದಕ್ಕೆ ನನಗ ನಿನಗ ಓಡಿಸ್ಬೇಕತ್ತಾಳಕಿ ಜಲ್ದಿ. ಆ ಖಾರ ತಿನ್ಬೇಡಪ್ಪ ನೀ.
ತಿನ್ಲಿ, ಒಟ್ಟು ಖಾರ ತಿನ್ನು ನೀ. ಅದು ಒಟ್ಟ ಬಿಟ್ಟಂದ್ರ ನೋಡಿ ನಿನಗೆ ಹೇಳ್ತೀನಿ ನಿನಗ. ಈ ನೀರ್ ಕುಡಿಯು.
ಏನು ಬರ್ತೇವ?
ಆ ದಂಧೆಯಲ್ಲ ಬಗಸಿಯಲ್ಲ ಆಪದ ಕರಗ್ತಾನ ನಮ್ಮವ್ವ ಖಾತಾ ತಾಯಿ ನಾನು ಒಂದಿನಾರು ನೋಡಿದೀನಿ. ಹೊಸ ಆಗನ ಬರ್ತಾನೆ ಯಾವ ಯಾವ ಅರ್ಥ ನಮಗಿಲ್ಲಿ.
ಅಯ್ಯೋ ಅಯ್ಯೋ, ನೀರ್ ಕುಡಿಯಪ್ಪ.
ನಾಟಕ ಮಾಡ್ಬೇಡ ನೀ. ಉಣ ಒಟ್ಟು ಉಣ್ಬೇಕೀಗ ನೀ.
ಉಣ್ತಾನೆ.
ಆ ಉಣ ನಾ ನೋಡ್ತೀನಿ ಈಗ ಬಂದು.
ಖಾರ ತೆಗಿಯೋ ಚಲೋ. ನಿಮ್ಮ ಅಪ್ಪ ತೋರ್ಸನ ಆಗ.
ಒಟ್ಟು ಉಳ್ಳವ.
ನಿಮ್ಮ ಅಪ್ಪ ಬರ್ಲಿ, ಹೇಳ್ತೀನಿ. ಅಳ್ಬೇಡ, ಆ ಖಾರ ತಿನ್ಬೇಡ ಅದು. ಇದೇ ಮಾ ಮಾಡ್ತಾಳಕಿ ನಾ ಇದ ತಂದು ಕೊಟ್ಟ ಖಾರ ಹಾಕಿ ತಾವು ಇದೇ ತಿಂತಾರ. ಇದೇ ಯಾವಾಗ ಗಂಟು ಬಿದ್ದಾಳೆಪ್ಪ ನೀನ್ ಹಣೆ ಬಾರಿ ಇಂಥವ ತಿನ್ಬೇಡ ಖಾರ.
ಅಯ್ಯ, ಮಲ್ತಾಯಿ ಅವ್ರು ಹಿಂಗೆ ನೋಡ್ಕೋತಾರ ಎಲ್ಲರಿಗೆ?
ನೋಡ್ಕೋತಾರಪ್ಪ, ಒಬ್ಬೊಬ್ರು ಚಲೋ ಇದ್ದವ್ರು ತಮ್ಮ ತಮ್ಮ ಮಕ್ಕಳನ್ನ ನೋಡ್ಕೋತಾರ. ನಿನ್ನ ಹಣೆ ಬಾರಿ ಸುಮಾರು ಅದ ಮತ್ತೆ ಮಲ್ತಾಯಿನಿ ಹಾಳ ತಮ್ಮದೇ ತೋರ್ಸೋರು ಅವ್ರು.
ಇಲ್ಲ, ಒಬ್ಬೊಬ್ರಿಗೆ ಎಷ್ಟು ಕಾಳಜಿ ಮಾಡ್ತಾರ. ಅಯ್ಯ, ನಾನು ನೋಡೀನಿ ಹೊರಗೆ ತನ್ನ ಸ್ವಂತ ಮಗನ ಗತಿಲಿ ನೋಡ್ತಾರ.
ಹಾ, ಮಾಡ್ತಾರ. ಸ್ವಂತ ಮಗನ ನೋಡ್ತಾರ. ಈಕಿನೂ ನೋಡ್ತಾಳಲ್ಲ, ಖಾರ ನೀರ್ ಹಾಕಿ ಕೊಡ್ತಾಳ ನೋಡು.
ನೋಡ, ಈಗ ಖಾರ ಇದು ತಿಂದು ಒಂದು ಗಂಟ್ಲ ಉರ್ಲಾದೈತೆ ಅಯ್ಯ.
ಏನ್ ಹೇಳೋದಕ್ಕಿ ಅವ್ರೇ ತಿಂತಾರ ಇಂಥದ್ದು.
ಊಟ ಈಗ ಇದು ಒಳಗ ಒಟ್ಟ ಖಾರ ಕಲಸ ಆಗತೈತೆ.
ನಮ್ಮ ಮನ್ಯಾಗ ನಮ್ ತಂಗಿ ನಮ್ ತಮ್ಮ ನೋಡ್ತಾರೆ.
ಆತದಪ್ಪ, ನಿಲ್ಲ ನಿಮ್ಮ ಅವ್ವ ನೆನಪು ಬರ್ತದ ಇಂಥವೆಲ್ಲ ಕೊಡೋಣ. ಅಳಬೇಡ, ಗಪ್ಪು.
ನಮ್ಮವ್ವ ಹಿಂಗ ನಮ್ಮವ್ವ ಇರುದಕ್ಕ ಭಾಳ ಚಲೋ ಚಲೋ ಊಟ ಮಾಡಿದೆ
ನಿಮ್ಮ ಅಪ್ಪ ಬರ್ನ ಹೇಳ್ತಾನ. ಅದಕ್ಕೆ ಚಲೋ.
ಇಲ್ಲಿ ಇರಂಗಿಲ್ಲ.
ಹೋಗು ಎಲ್ಲರೂ ಸಾಕಾಗ್ಯದ ನೋಡ್ ನನಗ. ಈಕಿ ಈಕಿ ಬೇಯದ್ ನೋಡಿ ಸಾಕಾಗ್ಯದ.
ನಾ ಸಾಕಾಗೈತೆ, ನಾ ಹೊಕ್ಕಿನ.
ಹಾ, ಮಲ್ಮ ಮಗ ಮಲ್ಮಗ.
ಅದ ಮಾಡ.
ಸಾವಕಾಶ ತಿನ್ಬೇಕ, ಖಾರ ಬಿಡು, ಭಾಳ ಖಾರ ಅದ.
ಸಾಕಾಗಿ ನಾ ತಿನ್ ತಿಂದಿನ ಹೇಳಿ ಬಿಡ್ತೀನಿ ಎಲ್ಲ.
ಸಾಕು, ಹೋಗು ಬಿಡು.
ನನಗ ಸಾಕು ಸಾಕಾಗೈತಿ, ಇಲ್ಲಿ ಇರುದು ಆಗುದಿಲ್ಲ ನನಗ.
ಹಾ, ಹ್ಯಾಂಗ
ತ್ರಾಸ ಭಾಳ ಆಲತ್ತಿ ನನಗ. ನಾ ದುಡ್ಲಾಕ್ ಹೋಗ್ಬಿಡ್ತೀನಿ ಎಲ್ಲರೇ ಊರ್ ಬಿಟ್ಟು.
ಹೋಗಪ್ಪ, ಎಲ್ಲೇ ಹೋಗು, ಮತ್ತೇನ್ ಮಾಡೋದು?
ಮತ್ತ ನಿನಗೂ ಕೇಳಂಗಿಲ್ಲ ಕೇ ಅವ್ವ.
ನನಗೂ ಕೇಳಲ್ಲ, ನೀನು ಕೂಡ ನನಗೂ ಸಹಿತ ರೊಟ್ಟಿ ಕೊಡೋಳು.
ಹ್ಮ್ ಹ್ಞೂ ಮತ್ತ ಅದಕ್ಕ ಸುಮ್ನೆ.
ಅವೆಲ್ಲ ಖಾರ ಹಾಕ್ಬಿಡ್ತಾವಿ. ಅದು ಯಾಕೆ ತುತ್ತು ತಿಂದಿ ನನಗೆ ಹೋಗಲ್ಲ. ಈಗ ಖಾಲಿ ಮಾಡಿದ್ದಿ, ಚಲೋ ಆಯ್ತು.
ಅದೇ ಐ ನಾ ಹೋಗ್ಬಿಡ್ತೀನಿ ಎಲ್ರಿ.
ಹೋಗಪ್ಪ, ಎಲ್ಲಿ ಹೋಗ್ತಿ ಹೋಗು. ನಿನ್ ಮನ್ಸಿಗೆ ಬಂದಾಗ ಹೋಗಿ ದುಡ್ಕೊಂಡ್ ತಿನ್ನು.
ಇದು ಪ್ಲೇಟ್ ತೊಳ್ಕೊಂಬರ್ತೀನಿ I.
ತೊಳ್ಕೊಂಬರ್ಬೇಡ, ಇರು, ತೊಳ್ಕೊಂಡ್ ತಿಳ್ಕೊ.
I plate ತೊಳ್ಕೊಂಡ್ ಬಂದೀನಿ.
ಹಾ,
ಮತ್ತ ಅವ ಹೊಡಿತಾಳೋ ಏನು ಮಾಡ್ತಾಳೋ.
ಅಟ್ಟೆ ಕೊಡಿತಾಳ, ತೊಳ್ಕೊಂಡ್ ತಂದು ಇಟ್ಟಿದಿ.
ಹ್ಮ್.
ಮತ್ತ ಎಲ್ಲಿ ದಗ ಕೂತತಿಯಲ್ಲ.
ಇಲ್ಲ, ಹೋಗ್ಬಿಡ್ತೀನಿ ಆಯ್ ನಾ ಈಗ ಎಲ್ರಿ.
ಎಲ್ಲಿ ಹೋತಿ?
ಹ್ಮ್.
ಎಲ್ಲಿ ಹೋದ್ರಾಕಿ ನಿನಗ್ ಬಿಟ್ಟು ನನಗೂ ಬಿಡುದಿಲ್ಲ.
ಏನ್ ಸಾಕು,
ಎಲ್ರ ಎಲ್ಲಿ ಹೋತಿ? ಎಲ್ರ ಎಲ್ಲಿ ಹೋತಿ? ಏ ಅತ್ತಿ ಹೇಳ ನಿಮ್ಯಾಗ ಹೇಳ,
ಕೆಲ್ಸಕ್ಕೆ ಹೋಗ್ತೀನಿ.
ಯಾಕ?
ನಿಮ್ಯಾಗ ಹೇಳ್ ಜರ ಹೇಳ್ತೀನಿ.
ಏವ್ವ
ಅಯ್ಯೋ ನೀ ಇಲ್ಲಿದ್ದ ಇವ್ ತಲೆ ಎಲ್ಲ ಕಳ್ಸಿಡ್ತಿ. ಇಲ್ಲಿ ಕುಂದ್ರ ನೀ ಅವ್ನ ತಲೆ. ನೀವು ಒಳಗೆ ಹೋಗು, ನೀವು ಹೋಗು, ಒಳಗೆ ಹೋಗು, ಒಳಗೆ ಹೋಗು.
ಏವ್ವ.
ನೀ ಅಡ್ಡ ಬಂದಂದ್ರ ನೋಡಿ ನೀ ಹೇಳ. ಪ್ಯಾಂಟ್ ಹಂಗಿ ಕಳಿ, ಆ ಲುಂಗಿ ಸುತ್ಕೋ, ಲುಂಗಿ ಸುತ್ಕೊಂಡ್ ಅಲ್ಲಿ ಪೂರ ಹೊರಗಿಂದೆಲ್ಲ ಏನಾದ ಎಲ್ಲ ತೆಗಿ. ಎಲ್ಲಿ ಹೋದ್ ಕೆಲ್ಸಕ್ಕ?
ಹೊರಗೆ ಹೋಗ್ಬೇಕಂತ ಮಾಡಿದೇವ.
ಹೊರಗೆ ಎದಕ್ ಹೋತಿ? ಕೆಲಸ ಯಾರು ಮಾಡೋದು? ಹಾ, ಅದು ಕೆಲಸ ಮಾಡಿದ್ರೆ ಎಲ್ಲಿ ಕೆಲ್ಸಕ್ಕೆ ಹೋಗೋದು?
ಮಾಡ್ತೀನಿ ಮಾಡಿ
ಅಲ್ಲಿ ಕೆಲ್ಸಕ್ಕೆ ಹೋಗೋದು. ನಾನು ಸಂಜೆಗೆ ಐದ್ನೂರು ರೂಪಾಯಿ ಪಗಾರ ತಂದು ಕೊಡ್ಬೇಕು ನೀ.
ಮಾಡ್ತೀನಿ.
ಹಾ, ನಡಿ ನಡಿ ಕಡಿ. ಆಯಿ ನಮಗ ಆಟ ಹಚ್ಚಿರಿ, ಆಕೆ ತಲೆ ತುಂಬ್ತಾಳ, ನಾನು ಆಟಾಕ್ ಮಾಡ್ತಾನ. ಆಯಿ ನನಗ್ ಹಾಂಗ್ ಮಾಡ್ದವ್ರು, ಆಯಿ ನನಗ್ ಹಿಂಗ್ ಮಾಡ್ದವ್ರು. ಅವ್ವ ನೀನ ಅವ್ವ ಆತ ಅವ್ವ ಹತ್ತಿ ಹೊಸ್ದಾಗ ಅವ್ವ ಬರ್ತಾಳ. ಖರ್ಚಾದ್ರಾಗ ಯಾವ ಇದು ನೂರು ರೂಪಾಯಿ ತಗೋ ಅನ್ನಂಗಿಲ್ಲ. ಏಸ್ ಮಂದಿ ಮನ ಮಕ್ಕಳು ತಾಯಿದಾರಿಗೆ ನೋಡಂಗಿಲ್ಲ. ಆಟ ಹಚ್ಚೇನ ಹಗರ ನೀನ ನೀನ ಕಿಸಬಾಯ್ತಂದ
ಮಾ- ಮಾಡ್ತೀನಿ ಮಾಡ್ತೀನವ ಈಗ.
ಮಾಡು, ಉಪಕಾರ ಮಾಡ್ತೇನ? ಅಪ್ಪದ ಊರೆಲ್ಲ ಹರಿಗಾಡ್ತಾನ. ನನ್ನ ನೀ ಬಂದು ನಾಟಕ ಮಾಡ್ತಿ ಮನ್ಯಾಗ.
ಮಾಡ್ತೀನವ ಈಗ.
ಹಾ, ಒಂದಿನ ಹೋಗ್ತಾರ, ಎರಡು ದಿನ ಮನೆಗೆ ಬರೋದ್ರ ಮರಿಗೆ ನುಂಗ್ಲಿ.
ಇಲ್ಲ, ಮಾಡ್ತೀನವ ಈಗ, ಮಾಡ್ತೀನಿ.
ನಡಿ ಈಗ ಮೊದಲ ಮಾಡ್ತೀನಿ ಮಾಡ್ತೀನಿ ಬೇಡ, ನಡಿ ಹತ್ತಿರ ಒಳಗ. ನಿನ್ನ ನಿನ್ನ ಬಾಯಾಗ ಮಣ್ಣು. ಎಷ್ಟೋ ಮಂದಿ ಮಲಮಕ್ಕಳು ಇರ್ತಾರ, ಎಷ್ಟೋ ಮಂದಿ ಮಲ್ತಾಯ್ದಾರ ಇರ್ತಾರ. ಆ ಆದ್ರ ನಿನ್ನಂಗ ನಿನ್ ಹಣ ಎತ್ತಲಿ ಎಷ್ಟೋ ಮಲ್ಮಕ್ಳು ತಾಯ್ದರ್ಕಿಂತ ಹೆಚ್ಚಿಗೆ ನೋಡ್ಕೋತಾರ. ಬಾಡೆ ತನಗ ಹೊಸು ಆದಾಗ ಬರ್ತಾನ, ಯವ್ವ ಅಂತಾನ. ಖಾರ್ಸೆ ಹೊತ್ತನ ಕಾಲಾಗೆ ಕುಂತ್ರ ದಾಟ್ ಹೋತಾನ. ಯಾವ ಮನಿಗೆ ಏನ್ ಖಾರ ಬೇಕು, ಉಪ್ಪು ಬೇಕು, ಎಣ್ಣೆ ಬೇಕು, ಅರ್ಶಿಣ ಬೇಕು, ಹತ್ತಂಗಿಲ್ಲ ಬಾಡೆ ನಿನಗ. ಆ ತಂತಿದ್ದ ಹೋದನಂದ್ರ ತಿಂಗಳನ್ ಗಟ್ಲೆ ಏಳ್ ದಿನ ಗಟ್ಲೆ ಮನಿಗಡೆ ಬರಂಗಿಲ್ಲ. ಆಟ ಹಚ್ಚನಿಗೆ ಏನ್ ಕೆಲಸ ಮಾಡ್ಲಕತ್ತ ನೋಡ್ತೀನಿ ತಡಿ. ಒಂದು ಏನ್ ಮಾಡ್ಲಕತ್ತ ನೀವ ಎಲ್ಲಿ ಹೋದನು ಕಾಣಲ್ಲ ಅದನ್ನ ನೋಡು.
ಹ್ಮ್.
ತಿಂದ ನೇನೀಗ ಮುಕುಳು ಚಂಪತನ ತಿಂದ ನಾಟಕ ಮಂದಿ ಮಲಮಕ್ಕಳು ಇರ್ತಾರ, ಎಷ್ಟೋ ಮಂದಿ ಮಲ್ತಾಯ್ದಾರ ಇರ್ತಾರ. ಆ ಆದ್ರ ನಿನ್ನಂಗ ನಿನ್ ಹಣ ಎತ್ತಲಿ ಎಷ್ಟೋ ಮಲ್ಮಕ್ಳು ತಾಯ್ದರ್ಕಿಂತ ಹೆಚ್ಚಿಗೆ ನೋಡ್ಕೋತಾರ. ಬಾಡೆ ತನಗ ಹೊಸು ಆದಾಗ ಬರ್ತಾನ, ಯವ್ವ ಅಂತಾನ. ಖಾರ್ಸೆ ಹೊತ್ತನ ಕಾಲಾಗೆ ಕುಂತ್ರ ದಾಟ್ ಹೋತಾನ. ಯಾವ ಮನಿಗೆ ಏನ್ ಖಾರ ಬೇಕು, ಉಪ್ಪು ಬೇಕು, ಎಣ್ಣೆ ಬೇಕು, ಅರ್ಶಿಣ ಬೇಕು, ಹತ್ತಂಗಿಲ್ಲ ಬಾಡೆ ನಿನಗ. ಆ ತಂತಿದ್ದ ಹೋದನಂದ್ರ ತಿಂಗಳನ್ ಗಟ್ಲೆ ಏಳ್ ದಿನ ಗಟ್ಲೆ ಮನಿಗಡೆ ಬರಂಗಿಲ್ಲ. ಆಟ ಹಚ್ಚನಿಗೆ ಏನ್ ಕೆಲಸ ಮಾಡ್ಲಕತ್ತ ನೋಡ್ತೀನಿ ತಡಿ. ಒಂದು ಏನ್ ಮಾಡ್ಲಕತ್ತ ನೀವ ಎಲ್ಲಿ ಹೋದನು ಕಾಣಲ್ಲ ಅದನ್ನ ನೋಡು.
ಹ್ಮ್.
ತಿಂದ ನೇನೀಗ ಮುಕುಳು ಚಂಪತನ ತಿಂದ ನಾಟಕ ಮಾಡ್ತಾನ ತಡಿ ಅವ ಎಲ್ಲೇನ.
ಹೇಳು ರಮಣ, ಏನ್?
ಏನಿಲ್ಲ, ಕೆಲಸ ಮಾಡತ್ತೀನಣ್ಣ.
ಏನ್ ಕಷ್ಟಪ್ಪ ನಿಂದು? ಎಲ್ಲ ಹಣದ ತಾಯಿ ಅನ್ನೋದು ದೊಡ್ಡ ಮಾತಾ.
ಏನ್ ಮಾಡ್ಬೇಕು
ಈಗ ಮಲ್ತಾಯಿ ಇದಕ್ಕೆ ನೀನ್ ಸಿಕ್ಕಾಬಿಡಿ ಕೆಲಸ ತಗೊಳತ್ತಾರ, ಬಾಳ ಹೈರಾಣಪ್ಪ. ನೀನ್ ನೋಡಿದ್ರೆ ನನಗೆ ಬಾಳ ಕಷ್ಟ ಆಗ್ತದ ರಮಣ.
ಏನ್ ಮಾಡ್ಬೇಕು ನಾ ಮಾಡ್ಬೇಕು, ಇಲ್ಲಿಕಂದ್ರ ಹೊಡಿತಾಳಣ್ಣ.
ಹಾ, ಏನೋ ನೋಡಿ ಹೆತ್ತ ಏನ ಮಲ್ತಾಯಿ ಅನ್ನೋದು ಬಾಳ ಡೇಂಜರಪ್ಪ. ಅದಕ್ಕೆ ನೋಡಿ ಬಾಳ ಹೈರಾಣ ಕಷ್ಟ ನಿಂದು.
ನಂದು ಬಾಳ ನನ್ನ ಪರಿಸ್ಥಿತಿ ಬಾಳ ಕೆಟ್ಟೈತಣ್ಣ.
ಯಪ್ಪ.
ಆ ಊಟಕ್ಕೆ ಕೊಡುವಾದ್ರ ಖಾರ ಹಾಕಿ ಅನ್ನ ಕೊಡ್ತಾರಣ್ಣ.
ಹ್ಮ್ ಅಲ್ಲ, ನಾನ್ ನಿನ್ ಕಷ್ಟ ನೋಡಿ ನನಗೆ ಬಾಳ ಹಾಳಾಗ್ತದ, ನಾನು ಬಾಳ ಕಷ್ಟ
ಅದೇ ಅಣ್ಣ,
ಏನ್ ಹೇಳಕತ್ತಿದ್ದೋ
ಪಡ್ಲತ್ತಿ.
ಏನಿಲ್ಲ, ಕೆಲಸ ಮಾಡತ್ತೀನಿ ಅಂತ ಹೇಳತ್ತೀನಿ.
ನೀ ಯಾರಣ್ಣ?
ಅಲ್ಲಮ್ಮ, ಇಲ್ಲೇ ನಮ್ಮ ಮನ್ಯಾರ ನಮ್ಮ ದೋಸ್ತ ಅದಾನ್ರಿ ಅವ.
ಏನ್ ಕೇಳಿ ತುಂಬಕ್ ಬಂದಿ ಅವನ ನೀ?
ಯಾವನಾರ ಕೇಳಿ ತುಂಬಿಲ್ರಿ, ಅದಕ್ಕೆ ಕೇಳಾಯ್ತು ಕಷ್ಟ ಸುಖ ಮಾತಾಡತ್ತೆ ಮಾತಾಡ.
ಏನ್ ಕಷ್ಟ ಕೇಳ್ತೀರಿ? ಕಷ್ಟ ಕೇಳ ಹೊಟ್ಟೆ ಹಾಕ್ತೀರ ನೀಲ್ ಬಂದವ್ರಿಗೆ?
ಏನ್ರಿ ಬಾಳ ಹೈರಾಣ ಐತ್ರಿ ಹುಡುಗದ.
ಇಲ್ಲವ, ಕೆಲಸ ಮಾಡ್ಲಾತಿರ್ತ
ಅವ್ರ ನಮ್ಮ ಮುಂದೆ ಬ್ಯಾಡ ಹುಡುಗದಾನ್ರಿ.
ಖಾರ ಕೊಟ್ಟಿನ ಅಂತ ಹೇಳ್ತೇವ್ರಿಗೆ.
ಇಲ್ಲವ, ಊಟ ಮಾಡಿ ಬಂದಿನಿ, ಕೆಲಸ ಮಾಡತ್ತೀನಿ ಅಂತ ಹೇಳ್ದೇನ.
ಇವತ್ತು ಬಾ, ಆ ಖಾರನು ಸಿಗಲ್ ನಿನಗ.
ಇಲ್ಲ ನಮ್ಮ
ನಾ ಹಂಗೆ ಹೇಳಿಲ್ಲವ, ನಾ ಹೇಳಿಲ್ಲ.
ಆಟ ಚೆನ ಅಣ್ಣ, ನಿಮ್ ಮನೆ ನೋಡ್ಕೋರ್ ಫಸ್ಟ್ ಏನಾದ್ರು ಹೇಳಕತ್ತಿರ ಬುದ್ಧಿ ಹೋಗ್ ಇರ್ತದ ಕಷ್ಟ ಎಲ್ಲರಿಗೂ ಇರ್ತದ, ಯಾರಿಗ್ ಕಷ್ಟ ಇಲ್ಲ.
ಅವ ಹೇಳಿಲ್ರಿ. ಯಾ ಇಲ್ರಿ, ಬಾಳ ಕಷ್ಟ ಅದ, ಅದ್ರ ಸಂಬಂಧ ಮಾತಾಡ ಬಂದೇವ್. ಹಾ,
ಇಲ್ಲಿ ಬಂದಾರ ಇಲ್ಲಿ ಮಲ್ತಾಯಿ ಕಾಸ ತಾತ ಹೇಳಕ್ಕಿಲ್ಲಿ. ಹಿಂಗೆ ನಿಮ್ಮ ತರ ಕೆಡ್ಸಿರ್ತೀರ ನೋಡಿ ಎಲ್ಲ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಹೋಗ್ತೇವ್ರಿ.
ಆಟ ಹಚ್ಚಿರ ಮಂದಿಗೆ ಹೇಳ್ತೀನಿ, ಮಂದಿಗೆ ಹೇಳ್ತೀನಿ.
ಅವ ಇಲ್ಲ, ನಾ ಹೇಳಿಲ್ಲ, ಹೇಳಿಲ್ಲವ, ಹೇಳಿಲ್ಲವ,
ಆಯಿ ಮಗ ಮೊಮ್ಮಗ ಮತ್ತೆ ಆಟ ಹೇಳ್ತೀನಿ
ಯವ್ವ ಹೇಳಿಲ್ಲವ, ನಾ ಹೇಳಿಲ್ಲ, ಹೇಳಿಲ್ಲವ ನಾ.
ಯಾಕ ಹಂಗ ಹೇಳ್ತಾರ? ಮಂದಿಗೆ ಹೇಳಕತ್ತಾರ ಖಾರ ಕೊಟ್ಟ ಅದು ಕೊಟ್ಟ ಆತ.
ಹಂಗ ಇದ್ರ ಇರ್ತದ ಖುಷಿಗೆ
ಹಾ ಹೂ ಸಾಯ್ದು ಇದು
ಏನ ಸತ್ತು ಅವನಿಗೆ ಯಾಕೆ ಬೆನ್ನ ಹತ್ತಿದಿ?
ಯವ್ವ ಏನು ಹೇಳಿಲ್ಲವ ನಾ.
ಈಗ ಆ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಖಾರ ತಿಂದು ಹೊಂಟದ, ಮತ್ ಇಲ್ಲಿ ಬಂದ್ ಈ ಕೆಲಸ ಹಚ್ಚಿದಿ.
ನಾ ಸುಮ್ಮ
ನೀನ್ ಹೋಗತ್ತ ಕೆಲ್ಸಕ್ಕೆ ಆ ಕಡೆ ಮುಂದೆ ಕಟ್ಟಿನ ಕೈಯಂದು ಈ ಕಡೆ ಕೈ ಹಾಕಿ.
ಏನ್ ಏನ್ ಮಾಡ್ಲತ್ತ ಜೀವ ತಡಿ.
ಇಲ್ಲಿ ಕೆಲಸ ಮಾಡತ್ತೀನಿ.
ಏನು
ಸರಿ
ಬಾರಿ ಕರಿ
ಖಾರ ಕೊಟ್ಟ ಉಂಡಕ್ಕೆ ಬಂದು ಕೆಲಸ ಮಾಡ್ಕತ್ತಾನಪ್ಪ.
ಯಾರು
ಇಲ್ಲವ, ಕೆಲಸಕ್ಕೆ ಆಯ್ತು ನಮ್ಮ ಬರೀ ಕೆಲಸ ಮಾಡತ್ತ.
ಮಾಮಗತ್ತಾನ
ಯವ್ವ
ಇವಾಗ ನಾನು ಮೈನ ಹರಿತೀನಿ ಕೆಲಸ
ಯವ್ವ
ಮಾಡ್ತಾರ ಮಾಡ್ತಾನ ಬಿಡು ಹೋಗ.
ಮಾಡ್ತೀನಿ ಮಾಡ್ತೀನಿ.
ಮಾಡಿ ಕೆಲಸ ಮಾಡ್ಬೇಡ.
ನೀ ಹೋಗತ್ತ ಅಲ್ಲ, ನೀನ್ ಹೋಗತ್ತ ಇಲ್ಲ, ಕೈಯಾಗ ಸಿಗ್ಬೇಡಂತ ನನ್ನ ಕೈನು ಹರಿದು ಹೊಡದ್ ಕಾದಿಲ್ಲ
ಇದಿಟ್ಟು ಮಾಡೇ ಹೋಗಲ್ಲ.
ಕಾಸಾಗ ತಿಳಿದಲ್ಲ ನಿನಗ.
ನೀ ಮನೆಗೆ ಬಾ, ಇವತ್ತು ನಿನ್ನ ಖಾರ ರೊಟ್ಟಿ ನಿಂತು ನೀನು ಮಾಡಾರ ಕಡೆ ಹೋಗು, ಮಾಡಾರ ಕಡೆ ಕೆಲಸ.
ಅಯ್ಯ, ನೀವು ಹೋಗೈನ ಮಾಡ್ತೀನಿ, ಹೋಗೈನ ಹೋಗ್ನಿ, ನೀವು ಹೋಗೈನಿ ಮಾ ಮಾಡ್ತೀನಿ ಹೋಗ್ನಿ.
ಆಯ್ತಪ್ಪ, ನಾ ಹೋಗ್ತಾ ಹಾಕಿ ನನ್ಗೂ.
ಒಂದ್ ನಿನಗೂ ಹೊಡಿತಾ ಹೋಗು. ನಮ್ ತಾಯಿ ಇದ್ರೆ ಹಿಂಗ ಆಯ್ತಿತ್ತ ಅನ್ನೋದು ಬಾಳೆ.
ನಮ್ಮಪ್ಪ ಬ್ಯಾಡ ಬ್ಯಾಡ ಅಂದ್ರೆ ಮಾಡ್ಕೊಂಬಂದು ನನಗೆ ಗೋಳ್ ಇಟ್ಟಾರ ನಾವು. ಯಪ್ಪ, ಮತ್ತ ಇನ್ನ ಕಾಂಜಿ ಅದಾವ ಇಲ್ಲಿ, ಕಾಂಜಿಟ್ಟು ಗೋಳೆ ಮಾಡ್ಬೇಕು. ಎಲ್ಲ ಕಾಂಜಿ ಹೋಗುದೆಲ್ಲ ಇದು ಮಾಡಿದ್ರು. ಅಯ್ಯೋ, ಅದು ನಾ ಸುಮ್ಮ ಊರು ಬಿಟ್ಟು ಹೋಗ್ಬೇಕು. ಇವ್ರು ಗೊತ್ತಿಲ್ಲಾರ್ದಂಗ ಸುಮ್ಮ ಊರು ಬಿಟ್ಟು ಹೋಗ್ಬಿಡ್ತೀನಿ, ನಾವು ಮನೆಗೆ ಹೋಗಂಗಿಲ್ಲ. ನಾ ಕೆಲ್ಸನೇ ಹುಡ್ಕಾಡ್ಕೋತಕ್ಕಿನ, ಮನೆ ಸಂಚಾರ ಬೇಡ ಅಣ್ಣ. ಭಾರಿ ಸಿಕ್ಕಲ್ಲ ಅಣ್ಣ, ದೇವ್ರ ಸಿಕ್ಕಂಗ ಸಿಕ್ಕಣ.
ಹೇಳ,
ನನಗೊಂದ್ ಕೆಲಸ ಕೊಡಸಣ, ನಮ್ಮ ಅವ್ವ ಭಾಳ ಕಾಟ ಕೊಡತ್ತಾಳ ಅಣ್ಣ.
ಕೆಲಸ ಏನ್ ಮಾಡ್ತಾನ? ನಡಿ ಕರ್ಕೊಂಡ್ ಹೋಗ್ತೀನಂತ ಅದಕ್ಕ ನಿನ್ಗ.
ಏನ್ ಬೇಕಾದ್ ಮಾಡ್ತೀನಿ ನಾನು, ನೀ ಹೇಳಿದ್ ಏನಿಲ್ಲ.
ಆಯ್ತಣ್ಣ, ನಡಿ ಕರ್ಕೊಂಡ್ ಹೋಗ್ತೀನಂತ ನಿನ್ಗ.
ಒಂದ್ ನೀ ಎಟ್ ಪಗಾರ ಕೊಡ್ತಿ ಕೊಡ್ತಿಲ್ಲ, ಅದ್ರಾಗ ಅರ್ಧ ನಮ್ಮ ಆಯಿ ಕಳಿಸ್ತೀನಿ.
ಹಾ ಅಣ್ಣ,
ನಾ ಮನೆಗೆ ಬರಂಗಿಲ್ಲ, ನೀ ಅಲ್ಲೇ ಊಟ ಕೊಡು ನನಗ, ಕೆಲಸ ಹಚ್ಚು ಅಣ್ಣ.
ಆಯ್ತಣ್ಣ, ಆಯ್ತು ಆಯ್ತಣ್ಣ, ನಾನು ನೋಡ್ಕೋತೀನಿ.
ನಾನು ಅರ್ಬಿ ತರ್ತೀನಿ ಹೋಗಿ ಹಂಗಾರ.
ನೀ ಏನ್ ಟೆನ್ಷನ್ ತೊಳ್ಕೊಬೇಡ, ನಾ ಇರತಕ ನಾ ಕೆಲಸ ಕೊಡಿಸ್ತೀನಂತ.
ಹಾ ಹ್ಮ್ ಅಣ್ಣ, ನಾ ತಗೊಂಬರ್ತೀನಿ ನಾ ಹೋಗಿ.
ನಡಿ, ಪ್ಯಾಂಟ್ ಹಂಗೆ ತಗೊಂಡ್ ಬಾ ಹೋಗು. ಹಾ, ತಗೊಂಡ್ ಬಾ ಹೋಗು.
ಹಾಂ,
ಪಾಪ ಅಣ್ಣಂದು ಕಷ್ಟ ಭಾಳ ನೋಡ್ಲತ್ತೀನಿ ನಾ ಬಿ. ಅವನು ಬಿ ಕೆಲಸ ಏನಿಲ್ಲ, ಇಂಥ ಮಾಡ್ಕೋದಾಗ ಮಾಡ್ಲಕತ್ತಾನ. ಹ್ಯಾಂಗೋ ಒಂದ್ ಹುಡುಗ ಒಯ್ದು ಕೆಲಸ ಹಚ್ಚೀನಿ. ಈಗ ಅಣ್ಣಗ ಒಬ್ಬನಿಗೆ ಒಯ್ದು ಹಚ್ತೀನಿ. ಹ್ಯಾಂಗೋ ನಮ್ಮ ಮಾಲಕಗೆ ಆಳ್ ಬೇಕಾಗ್ಯದ, ಒಯ್ದು ಹಚ್ತೀನಿ ಪಾಪ ಅಣ್ಣಗ. ಫೋನಾರೆ ಹಚ್ಚುತ್ತಾನೆ ಏನಿಲ್ಲ, ಯಾರೋ ಗೊತ್ತಾ, ಬರತಕ್ಕಿರ್ಲಿ ಬಿಡು ಅಂತ ಪ್ಯಾಂಟ್ ಹಂಗೆ ಹಾಕೊಂಡ್ಕೆ ಬರ್ತಾನ. ನಾ ಇಲ್ಲ ಗಾಡಿ ಮ್ಯಾಗ ಕುಂದಿರ್ತೀನಿ.
ಮಾರಪ್ಪ, ನೀನು ಇದು ಆ ಆಗಳ ಹೊಡೆದು ಬ್ಯಾನ ಇದೆ ಕೈಯ, ಮತ್ತೆ ಹ್ಯಾಂಗ ಮಾಡೋದು ಹಿಂಗಾದ್ರ?
ಧ್ಯಾನ ಆಗೈತ ಅದು. ನಿನ್ನ ಸನ್ಕಿಲಿ ಮತ್ತ ಅದು ಕಾಂಜಿಲಿ ಇದು ಒಗದ್ಲು ನನಗ.
ಹ್ಞೂ, ಸಣಕಿಲಿ ಹೊಡೆದಳಲೇಪ್ಪ. ಹಾ, ಬಾಳ ಬೆರಿಕ ಹೊಡಸು ನಮ್ಗೆ ಅಂತ ಗಂಟು ಬಿದ್ದಾಳ.
ಹಿಂಗಾರ ಭಾಳ ಇದು ತ್ರಾಸ ಆತೈತಿ.
ಹಾ
ನಾ ಒಂದು ಕೆಲಸ ಮಾಡೀನಿ, ಒಬ್ಬ ಬೆಟ್ಟಾಗಿದ್ದ ಅಗಳೇ ಕೆಲ್ಸಕ್ಕೆ ಕರ್ದಾನ.
ಹಾ
ನಾ ಅಲ್ಲಿದೆ ಕೆಲಸ ಮಾಡಿ ನಿನಗ ರೊಕ್ಕ ಕಳಿಸ್ತೀನಿ ಮ್ಯಾಲ ಮ್ಯಾಲ, ನೀ ಆರಾಮಿರು.
ಹಾ ಹಾ ಹಾ
ಅವಾಗ ಹೇಳ್ಬೇಡ ನೀ ನನಗ, ನಮ್ಮ ತ್ರಾಸ ಭಾಳ ಅದಾವು, ಸುಮ್ ಹೋಗ್ಬಿಡ್ತೀನಿ ನಾ. ನನಗ ಪ್ಯಾಂಟ್ ಹಂಗೆ ಐತೆ ಒಳಗ, ಸ್ವಲ್ಪ ತಂದು ಕೊಡು.
ಹೋಗ್ಬಿಡಪ್ಪ. ಹಾ,
ಆಕೆ ಅವ್ವ ಅದಾಳನು,
ಎಲ್ಲಿ ಹೇಳ ಅರಿಕುನಪ್ಪ ನೋಡಲ್ಲ.
ಗಬಗನ್ ಗಬಗನ್ ತಂದು ಕೊಡು ನನಗ, ನಾ ಹೋಗ್ತೀನಿ, ನಿನಗ ಮ್ಯಾಲ ಮೇಲೆ ರೊಕ್ಕ ಕಳಿಸ್ತೀನಿ ಅಂತ ಬಂದು.
ಹಾ, ಹೋಗಪ್ಪ. ಮತ್ತ ಆಕಿನ ಕೈ ಸಿಕ್ಕಿ ಅಂದ್ರೆ ಇಲ್ಲಿ ಮತ್ತೆ ಹೊಡಿತಾಳ ಆಕಿ.
ಹ್ಮ್
ಸಣಿಕಿಲಿ ಹೊಡೆದವು ನೋಡಿ, ಉಬ್ಬ್ಯಾದ ನೋಡು, ಬಾಕ ಒಂದ ದಾಕ ತೋರ್ಸುವ.
ಅದೇ ಅದೇ ಹ್ಞೂ ತೋರಿಸ್ ತೋರ್ಸೋತೀನಿ. ನನಗೆ ಇಲ್ಲಿ ಇರೋದು ಆಗೋದಿಲ್ಲ, ತ್ರಾಸ ಭಾಳ ಆಗೈತಿ ನನಗೆ ಮೊದಲೇ. ಗಬಗನ್ ತಂದು ಕೊಡು, ಬ- ಬರೋದ್ರಾಗೆ ಪಾರ ಆಗ್ಬಿಡ್ತೀನಿ.
ಆಕಿ ಬಡದ್ರಿಗೆ ಪಾರಂಗಿ ಮತ್ತ ಹೊಡಿತಾಳ.
ಯಾಕಂದ್ರ ಇಲ್ಲಿದ್ದು ಫಾಯ್ದೆ ಇಲ್ಲ, ಇದು ಸುಮ್ಮನೆ ಹೊಡಸ್ಕೊಳ್ಳೋದಾತೈತಿ, ಮತ್ತು ಊಟಕ್ಕೂ ಕರೆಕ್ಟ್ ಕೊಡಲ್ಲ ಹೇಳ.
ಅದೇ ಇಲ್ಲಪ್ಪ. ಹಾ, ಕೊಡಂಗಿಲ್ಲ ಆಕಿ, ಖಾರ ನೀರು ಹಾಕಿ ಕೊಡ್ತಾಳ.
ಅದೇ ಹ್ಮ್ ಸುಮ್ ಸುಮ್ ದುಡ್ದು ನಾನು ನಿನಗೂ ಕಳಿಸ್ತೀನಿ, ನಾನು ಆರಾಮಿರ್ತೀನಿ.
ನನಗೂ ಹಂಗೆ ಕೊಡ್ಲಾಕತ್ತಾಳ. ಹಾ.
ಏನ್ ಮಾತಾಡ್ಲಕತ್ತಾರ ಆಯಿ ಮೊಮ್ಮಗ ಇವ್ರು? ಆಗಳರ ಹೊಡೆದು ಬಂದ ಏನ್ ಅದೇ ಸಿಟ್ಟು ಹಿಡ್ಕೊಂಡ್ ಏನ್ ಪಾರ ಎಲ್ಲಿಗೆ ಹೋಗ್ತೀನಂತದು ಏನಂತದು? ಆಯಿ ಮೊಮ್ಮಗ ಏನೋ ಗುಣ ಗುಣ ಮಾತಾಡ್ತಾವಲ್ಲ.
ಏನ್ ಮಾಡೋದು, ಮನಿ ಬಿಟ್ಟು ಹೋದ್ರ ನನಗರ ಯಾರ, ನನಗೂ ಏನ್ ಮಕ್ಕಳಿಲ್ಲ ಮರಿಲ್ಲ. ಮಲ್ಮಗ ಮಲ್ಮಗ ಅಂತ ಟಾರ್ಚರ್ ಮಾಡಾಕತ್ತೀನಿ. ನಾನೇ ಯಾಕೆ ತಿಳ್ಕೊಬಾರ್ದು ಇದಕ್ಕ? ಮಲ್ಮಕ್ಕಳೇನೋ ಕಾಸ ಮಕ್ಕಳೇನೋ ಮಕ್ಳು ಮಕ್ಕಳೇ ಎಲ್ಲ ದೇವ್ರ ಕೊಟ್ಟ ಮಕ್ಕಳು ಎಲ್ಲರಿಗೂ ಅಷ್ಟೇ. ಅದ್ರ ತಾಯಿ ಏನೋ ಹಡದು ಅದಕ್ಕೆ ಸಾವು ಬತ್ತು ಸತ್ತು ಹೋಯ್ತು. ಅದು ಮಗನಿಗೆ ನೋಡ್ಕೊಲಾರ್ದೆ ನನಗೆ ಮಾಡ್ಕೊಂತತ್ತು. ನಾನು ನೋಡಿದ್ರೆ ತಲ್ಯಾಗ ಒಂದು ಕೆಟ್ಟ ಯೋಚನೆ ಮಾಡ್ಕೋತ ಪಾರ ಪಾಪ ಟಾರ್ಚರ್ ಕೊಟ್ಕೋತ ಕುಂತ. ನಾನೇ ಚೇಂಜ್ ಆಗಿಬಿಡ್ತೀನಿ. ಮೊದಲು ಒಂದ್ ಜರ ಅಂಜಿಸ್ತೀನಿ, ಆಮ್ಯಾಗ ಹೋಲ್ ಬಿಡು ಅಂತ ನಾನೇ ಮನ್ಯಾಗ ಇಟ್ಕೋತೀನಿ. ಇವ
ಹೋಗ್ಬಿಡ್ತೀನ.
ಏ ಕುದ್ರಿ, ಎಲ್ಲಿ ನಡೆದಿದಿ?
ಅಯ್ಯ ಅರ್ಬಿ ಹಾಕೋತಾರ ತಾನ ಎಲ್ಲಿಗೆ ನಡೆದಿ ಹತ್ರ ಎಲ್ಲಿಗೆ ಹೋಗ್ಬಾರ್ತೇನ ನನಗೆ?
ನಾ ಎಲ್ಲ ನಿಮ್ ಇಬ್ಬರದು ಕೇಳಿಸ್ಕೊಂಡಿನಿ, ಸುಮ್ ಕುಂದ್ರು. ಏ ನನಗೂ ನೀ ಮಾತಾಡಪ್ಪ ಇಲ್ಲಿ, ನಿನ್ ಕಾಸಾ ತಾಯಿದ್ರ ಹಿಂಗ ಬಿಟ್ಟು ಹೋಗ್ತಿದ್ದೇನೆ.
ಇಲ್ಲವ,
ಹ್ಮ್ ಅಂದ್ರ ನಾ ಮಲ್ತಾಯಿ, ನಿನಗ್ ಹೊಡೆದ ನಿನಗ್ ಬಡ್ದ ಬುದ್ಧಿ ಹೇಳ್ದ ಅಂತ ಹೇಳಿ ನಾ ಕೊಟ್ಟಿ ಅದ. ಈಗ ನೀ ಮನಿ ಬಿಟ್ಟು ನಡ್ದಿದಿ.
ಹಂಗೇನಿಲ್ಲವ, ನಾನು ದುಡ್ಲಾಕ್ ಹೋಗಿ ರೊಕ್ಕ ಕಳಿಸ್ತೀನಿ, ನಿಮ್ಗೆ ಕಳಿಸ್ತೀನಿ.
ಹ್ಮ್ ಯಾರಿಗೆ ಕಳ್ಸಿ ರೊಕ್ಕ? ನಮಗ್ ಬೇಕಾಗಿಲ್ಲ ರೊಕ್ಕ.
ಇಲ್ಲ, ನೀವು ಸುಖವಾಗಿರ್ತೀರವ, ನಾನು ದುಡಿತೀನಿ.
ನೀ ಯಾಕೆ ಇಲ್ಲಿ ದುಡ್ಡಿಗೆ ಬೇಡ ಅಂದ್ರೆ ಊರ್ ಬಿಟ್ಟು ಹೋಗಂದಾರ ನನಗ?
ಇಲ್ಲಿ ಕೆಲಸ ಭಾಳ ಇಲ್ಲವ, ಅದಕ್ಕೆ ಹೊಂಟೀನಿ.
ಯಾಕೆ ಬಾಳಿಲ್ಲ? ಮಾಡೋರ್ಗೇನ್ ಕೆಲಸ ಏನ? ಚಾದ್ ಹೋಟೆಲ್ದಾಗ ಒಂದು ಕಪ್ ತಗೊಂಡ್ ಹೊಟ್ಟೆ ತುಂಬಿಸ್ಕೊತಾರ. ಏನು ಇನ್ನೊಬ್ರ ಬಲ್ಲಿ ನಮ್ಮ ಕೆಲಸ ಇಲ್ಲ ಅಂದ್ರೆ ನಮ್ಮ ಹೊಟ್ಟೆ ಪಾಡಿಗೆ ಗಟ್ರ ಬರೋದು ಹೊಟ್ಟೆ ತುಂಬಿಸ್ಕೊತಾರ. ಆ ಸಿಟಿ ಬೇಕು, ಉಟ್ಕೊಳಕ್ ಪ್ಯಾಂಟ್ ಸೂಟ್ ಬೇಕು, ತಿರ್ಗಾಡ್ಲಿಕ್ ಬೇಕು, ದೋಸ್ತರು ಬೇಕು, ಇದೇ ಮಾಡ್ಕೊ ತಿರ್ಗಾಡ್ತಿ.
ಇಲ್ಲವ,
ಆ ನೋಡಪ್ಪ, ನಾ ಚೇಂಜ್ ಆಗಿದ್ದೇನಿ, ನೀನು ಚೇಂಜ್ ಆಗು. ಏನಂದ್ರ ನಾ ಇಲ್ಲಿ ತನ ಮಲ್ಮಗಾನ ಹೋಲ್ಬಿಡು, ಇದಕ್ಕೆ ಯಾಕೆ ನೋಡ್ಲೇನಂತದ ಕೆಟ್ಟ ಯೋಚನೆ ನನ್ ತಲೆಯಾಗ ಇತ್ತು. ಏನ್ ಮುಂದ ನಾ ಹೊಡೆದಿನಿ, ನಿಂಗ್ ಬಡ್ದಿನಿ, ಬೈದಿನಿ, ನಿನ್ ಒಳ್ಳೇದಕ್ ಮಾಡೀನಿ ಹೊರತಾಗಿ ಕೆಟ್ಟದಕ್ ಮಾಡಿಲ್ಲ. ಏನ ಆಯಿ ಮೊಮ್ಮಗ ಚಂದಾಗಿ ಈಗ ನೀನು ಹಿರಿಯ ಮನುಷ್ಯಳಿದ್ದು ಮೊಮ್ಮಗನಿಗೆ ಒಂದ್ ಜರ ಬುದ್ಧಿ ಹೇಳ ಚಂದಾಗಿ. ನಿನಗ್ ಹೇಳ್ತೀನಿ, ಮಲ್ತಾ ಹೇಳ
ಏನ್ ಬುದ್ಧಿ ಹೇಳಿ ದುಡಿತದ ಮಾಡ್ತದ ಹೊಡ್ದಿ ನೋಡು ಕೈ ಬಾತದ ಏನ್ ಹೊಡಿತಿ ಬೈದ್ ಹೇಳ್ಬೇಕವ
ಹೋಗಿ ಹೊಡ್ದೀನಿ. ಕಾಸ ಕಾಸ ತಾಯಿ ಹೊಡ್ತಿದಿಲ್ಲ, ಏನ್ ಬೈದ ಹೇಳ್ತಾರ? ಕಾಸ ತಾಯಿ ಹೊಡಂಗಿಲ್ಲ.
ಈಗ
ಕಾಸ ತಾಯಿ ಹೊಡೆದ್ರ ಹೊಡೆದಂಗ, ಮಲ್ತಾಯಿ ಹೊಡೆದ ಊರ್ ಬಂದಾಟ ಮಾಡ್ದನ.
ಹಾ ಚಲೋ ಇದ್ದೇವ
ನೀ ಈಗ ಜಗಳ ಹಚ್ಚಬೇಡ, ಈಗ ನಾ ಹೇಳಕತ್ತೀನಿಲ್ಲ, ಮತ್ ಹಂಗಿತ್ತವ್ರ ಇಬ್ಬರಿಗೆ ಹೊರಗೆ ಹಾಕ್ಬಿಡ್ತೀನಿ ನಾನು.
ಇಲ್ಲವ, ಈಗ ಚಲೋ ಆಗ್ಯದ.
ಗಾಪ್ ಕುಂದ್ರಿ ನೋಡಿ, ನಾ ಹೇಳ್ತೀನಿ ತಮ್ಮ ನಿನಗ. ಇನ್ನು ಮುಂದ ನಾ ಹೇಳ್ದಂಗ ಕೇಳ್ಕೊಂಡು ನೀ ಇಬ್ರು ಮಂಜಿಗೆ ಅನ್ಸಿಸ್ತೀರಿ, ಅರ್ಬಿ ಹಾವು ಮಾಡಿ ಗಪ್ ಕುಂದ್ರು ಗೊತ್ತದ.
ಅಲ್ಲಿ ಸಟ್ಟದದು.
ನೀ ಇನ್ನು ಮುಂದ ಹತ್ತದಲ್ಲಿ ಕೆಲ್ಸಕ್ ಹೋಗು, ದಿನಾನು ಮನಿ ಖರ್ಚು ನೋಡ್ಕೋ. ನಿಮ್ಮ ಅಪ್ಪ ಇದ್ದಾವ ನನ್ಗ್ ಮಾಡ್ಕೊಂಡ್ ಬಂದ ಸುಖ ಮಾಡಿಲ್ಲ, ನಾನ್ ಹೊಟ್ಟಿಲ್ಲ ಏನ ಮಕ್ಕಳಿಲ್ಲ, ನೀನೇ ಒಂದು ಮಗ. ನಾನ್ ನಿನಗ ಬೈದಿನಿ ಹೊಡೆದಿನಿ ಅನ್ನೋದಕ್ಕ ಒಂದು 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 ಕಾರಣ ಅದ. ಏನೋ ಒಂದು ಚಲೋ ಬುದ್ಧಿ ಕಲೀಲಿ ಮಗ, ಸಂಸಾರ ಕತ್ತಲಿ ಅನ್ನೋದಕ್ಕೆ ಹೊಡೆದಿನಿ. ಚಂದ ದುಡಿ, ಮುಂದಕ್ಕೆ ನಿನಗ ಒಂದ್ ಹೆಣ್ಣು ನೋಡ್ಕಸ ಲಗ್ನ ಮಾಡ್ತೇವು, ಚಂದ ಹೆಂಡತಿಗೆ ತೊಗೊಂಡ್ ಮಾಡೋಣ. ನಾಳೆಗೆ ನಿನ್ನಂಗೆ ಕಲ್ಸಬೇಡ ಬಂದ ಹೆಂಡತಿಗೆ ಮಲ ಮಲ ಹತ್ತಾಳ ನಿಂದ ಹೇಳಿ ನೀ ಮಾಡ್ದಾಗ ಯಾಕೆ ಮಾಡಕ್ ಹಚ್ಚಬೇಡ. ನಿನ್ನ ನಿನ್ನ ಕ್ವಾಕ್ರೆ ಕುಂದರ್ಸ್ತೀನ ಏನು. ಬರ್ರಿ ಬರ್ರಿ ಆಯಿ ಮೊಮ್ಮಗ ಮೊಮ್ಮಗ ಒಳಗೆದ್ದ
ನಡಿಯಪ್ಪ ಏನ್
ಆಟ ಹಚ್ಚಾರ. ಮಲ್ತಾಯಿ ಆತ ಕಾಸಾ ತಾಯಿ ಆತ ಎಲ್ಲ ನೋಡ್ಕೊಂಡ್ರೆ ಕಾಸಾ ತಾಯಿನೂ ಮಲ್ತಾಯಿ ಆತಾಳ, ಮಲ್ತಾಯಿನೂ ಕಾಸಾ ತಾಯಿ ಆತಾಳ. ನಿಮ್ಮ
ಎಟ್ಟದ ಬಾಯಿ ಮಾಡ್ತಿ ಗೊತ್ತದು ಬಾಯಾರ ಎಟ್ಟದ ತೋರಪ್ಪ ಪ್ಯಾಂಟ ಅಂಗಿ.
ನಡಿ ಮೊಮ್ಮಗನಿಗೆ ಬರತ್ತೇನೆ ತುಂಬ ಮುದುಕ್ಯಾಗ ಮಣ್ಣಿಗೆ ನಡ್ದ ಹೆಣ ಯಾತ್ತಲ್ಲಿ. ಇದಕ್ಕರ ಏನು ಬುದ್ಧಿನೇ ಇಲ್ಲ ಹೊಟ್ಟೆ.
ನಡಿ.
ಹ್ಮ್ ಹ್ಮ್
ಅವ್ವ ಅಂತೂ ಚೇಂಜ್ ಆದ್ಲು. ಸುಮ್ಮ ಹತ್ತದಲ್ಲಿ ನಾನು ಕೆಲ್ಸಕ್ಕೆ ಹೊಕ್ಕಿನಿ, ಅವಾಗ ನಿನಗ ನೋಡ್ಕೊತ ಹೊಕ್ಕಿನಿ.
ಹ್ಮ್
ಈಗ ಅವ್ವನು ಭಾಳ ಪ್ರೀತಿ ಮಾಡತ್ತಾಳ, ಆಗ ಹೇಳಿಲ್ಲ.
ಮಾಡೋದು ಚಲೋ ಆಯ್ತಪ್ಪ.
ಹ್ಮ್ ತ್ರಾಸ ಹೋಯ್ತು ನಮ್ದೆಲ್ಲ.
ಹ್ಮ್
ಆಯ್ತನಪ್ಪ, ಆಯ್ತು ಮೊಮ್ಮಗನ ಮಾತು ಸಾಕು, ಹೇಳು ಮ್ಯಾಗ ಹೇಳು.
ಹಾ ಆಯ್ತು, ನಡಿ ನಡಿ.
ಇಲ್ಲಿ ನೋಡು, ಖುಷಿ ಅದ ಇದು ತೊಗೊಂಡು ಹೋಗು, ಬಜಾರ್ ಮಾಡ್ಕೊಂಡು ಬಾ.
ಹಾ ಹ್ಞೂ ಹಾಂ ಹಾಂ ಹಾಂ
ಏನು ನಾ ಚಂದಾಗಿ ಅಡುಗೆ ಅದು ಮಾಡ್ತೀನಪ್ಪ ಸಂಜಿಗೆ. ನಾ ಖಾರ ರೊಟ್ಟಿ ಕೊಟ್ಟ, ನಿನ್ನ ಖಾರ ಅನ್ನ ಕೊಟ್ಟ, ಅದೆಲ್ಲ ಮನಸ್ಸಿನಾಗ ಇಟ್ಕೋಬೇಡ.
ಹ್ಞೂ ಇಲ್ಲ ಇಲ್ಲ ಇಲ್ಲ, ನನಗೆ ಭಾಳ ಖುಷಿ ಆಯ್ತವ, ಭಾಳ ಖುಷಿ ಆಯ್ತವ.
ಏನಪ್ಪ ನೀ ನಾನು ಬಂಗಾರ ಅಲ್ಲ. ಹ್ಮ್ ಆಯ್ತು, ನಾ ಎಲ್ಲ ಚೇಂಜ್ ಆಗ್ತೀನಿ, ಅದ್ರದ್ದು ಏನ್ ಚಿಂತೆ ಮಾಡ್ಬೇಡ.
ಹಾಂ ಹಾಂ ಹಾಂ
ಈಗ ನಮ್ಮ ಮಲ್ತಾಯಿ ಅಂದ್ರೆ ಮಲ್ತಾಯಿ ಅಲ್ಲ, ನಿನ್ಗೇನೋ ಒಂದು ಬುದ್ಧಿ ಹೇಳ್ದ, ನಮ್ಮ ಹಿಂಗೆ ಬೈತಾಳಲ್ಲ, ನಾ ಸುಧಾರಿಸ್ಕೋಬೇಕು ಅನ್ನೋದು ಮುಂದೆ ತಲೆಯಾಗ ಬರ್ಬೇಕದು.
ಹಾಂ ಹೌದು
ಏನು ಮುಂದ ಮುಂದೊಳಗೆ ಏನಾರ ಎಲ್ಲಾರ ಒಂದು ಹೆಣ್ಣು ಲಗ್ನ ಮಾಡ್ತೀನಿ, ಚಂದಾಗಿ ಇಬ್ರು ಗಂಡ ಮಾಡ್ಕೊಂಡು ಉಣಕತ್ತೀರಿ, ನನಗೂ ಒಂದು ರೊಟ್ಟಿ ಕೊಡ್ರಿ.
ಹಾಂ ಹೇಳಿ.
ಹಾ ದುಡ್ದಕ್ಕೆರೆ ಹಾಕ್ರಿ ನನಗೂ.
ಹ್ಞೂ ನೀವು ಹಂಗೆ ಹೇಳಿದಕ್ಕೆ ನಾನು ನನಗೆ ಸುಧಾರಿಸ್ದಂಗೆ ಒಂದು ಮುಖ ಸಿಗ್ತವ.
ಹಾ ಈಗ ನಿಮ್ಮ ಆಯಿನ ಹೊಳ ಆಯದ ಅದನ್ನು ಅದನ್ನು ನಿನಗೆ ನಿನ್ನ ಸಲಕ ಅದು ಸಲ ಅದು ನನ್ನ ಕಾಲಕ್ಕೆ ಬಯಸ್ಕೋತು, ನಾನು ಅದಕ್ಕೆ ಬೈದ ಅಂದ ರಗಡ್ ಮಾಡ್ದ ನೋಡ್ದಿಲ್ಲ.
ಹ್ಞೂ ಹ್ಞೂ ಇಲ್ಲ, ನೀವು ನಮ್ಗೆ ಚಲೋ ಕೇಳ್ತಿರಲ್ಲ ದೊಡ್ಡವರು ಅಂತ.
ಹಾ ಮತ್ತೆ
ಮೊಮ್ಮಗನಿಗೆ ಹೊಡೆದಿನ.
ಹ್ಮ್
ಈಗ ನೋಡು ಹಂಗ ಮಾಡ್ತಾ ಇರ್ತಾಳ ಹಾಕಿ ಇಲ್ಲಿ ನೋಡು.
ಆಯಿ, ಈಗ ಏನು ಬ್ಯಾಡ ಈಗ, ಯಾಕಂದ್ರ ಅವ್ವ ಚೇಂಜ್ ಆದ್ಲ, ಈಗ ಲಗ್ನ ಮಾಡ್ತಾಳತ್ತ, ಮತ್ತ ಚಲೋತ ಇಟ್ಕೋತಾಳತ್ತ.
ಹಾ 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 ಅಯ್ಯೋ ನಾವಲ್ಲ ಸಾಕು ಯಪ್ಪ, ದೇವ್ರ ಇದೇನ್ ಬುದ್ಧಿ ಕೊಟ್ಟ.
ನಮ್ಗ ಒಂದ್ ರೊಟ್ಟಿ ಹಾಕಿದ್ರ ಸಾಕನ್ಲಾಕತ್ತಾಳ ಈಗ ಅವ್ವ. ಮತ್ ಹಾ
ಹಾ
ನೋಡಾತಿ, ನಾನು ಸಿಟ್ನ್ಯಾಗ ನಿನಗೆ ಮೊಮ್ಮಗನ ಸಲಕ ನಿನಗೂ ಬೈದೀನಿ.
ಹಾ ಹಾ ಹಾ
ಏನ್ ನೀನು ಅದ್ರ ತಲೆಗೆ ಇಟ್ಕೊಂಡು ನಿಂದಿರ್ಬೇಡ. ನನಗೂ ಏನು ಕ್ಯಾಪ್ಟರ್ ಮಾಡ್ಬೇಕನ್ನೋದು ಇರ್ಲಿಲ್ಲ, ಏನೋ ನನಗೆ ಮಕ್ಕಳು ಇಲ್ಲಲ್ಲ, ಇದು ಮಲ್ಮಗ ಅದ, ಇದಕ್ಕೆ ಯಾಕೆ ಮಾಡ್ಲಿ ಅನ್ನೋದು ಒಂದು ತಲೆಯಾಗ ನನಗೂ ಹುಚ್ಚು ತಲೆ ಯಾವ ಬುದ್ಧಿ ಬಂದಿರ್ತಾವ.
ಹಾ
ಆದ್ರ ತಿಳ್ಕೊಂಡನ ಅವ್ನ ಸನ್ಕಿಲೆ ಹೊಡೆದ ಒದ್ದಾಡಿ ಮಗ ಕಚರದಾಗ ಬಿದ್ದಳಕತ್ತು, ಸಂಕಟ ಆಲಕತ್ತು.
ಮತ್ ಮಂದಿ ಯಾರತ್ತಾರ ನಿನಗೆ ಗೊತ್ತೈತಲ್ಲ?
ಮಂದಿದ ಮಂದಿದ ಬಿಡು ನೀ, ಮಂದಿ ಯಾರು ಕೆಡ್ಸೋರ್ನ ಇರ್ತಾರ, ಚಲೋ ಮಾಡೋರ್ನ ಇರ್ತಾರ, ಮಂದಿದ ಬೇಡ.
ನಿಂತು ನೋಡಿದ್ರು ಅದ್ರ ಇದು ಇಲ್ಲ ನಿನಗ.
ನೋಡ್ತಾರ ಜಗಳ ಹೊಡೆದಾಗ ನಿಂತು ನೋಡವ್ರ. ನೀ ಜಗಳದ ಮಾರಿ ಮಾಡಬೇಡ.
ಹ್ಮ್
ಈಗ ನಾ ಚಂದ ಮಾತಾಡ್ತೀನಿ, ಚಂದ ಮಾತಾಡ್ನಿ.
ಹ್ಮ್
ಆಯ್ತು ಹೇಳವ.
ನಾ ಹೇಳೋದೇನ, ನನ್ನ ಹೊಟ್ಟಿಲೆ ಒಂದಿದ್ರ ಅದಕ್ಕೆ ನಾ ಈ ತರ ಹೊಡಿತಿದ್ದೀನಲ್ಲ ಅನ್ನಂತದ್ದು.
ಹಾ ಅದಕ್ಕೆ ಸಾಕವ, ನನ್ನ ಮೊಮ್ಮಗನಿಗೆ ಇಡು ಚಂದಾಗಿ ನೋಡ್ಕೊ, ಲಗ್ನ ಮಾಡ್ಯವ ನನ್ನ ಮೊಮ್ಮಗಂದು.
ಹಾ ಆಯ್ತ ಮಾಡೋಣಪ್ಪ, ನಾವೇನ್ ಮುಂದೆ ಚಂದ ಇರಂದ್ರಪ್ಪ.
ಹಾ ನನ್ನ ಕೈಯಾಗಾರ ಏನೂ ಇಲ್ಲ.
ಹಾ ಚಂದ ನಾವು ಚಂದ.
ಏನ್ ಹೋಗಿ ಬಜಾರ್ ತೊಗೊಂಬ, ಇಷ್ಟು ಚಿಕನ್ ತೊಗೊಂಬ.
ಹಾ ಹಾ ಹಾ
ಏನ್ ಮತ್ತೆ ಅದು ರೊಟ್ಟಿ ಬಿಸಿ ರೊಟ್ಟಿ ಮಾಡಿರ್ತೀನಿ ಬರ್ತಾನ.
ಹ್ಞೂ
ಆಯ್ತು ಚಲೋ ಅಕ್ಕಿ ತೊಗೊಂಬ, ಪಾಣಿ ಹೊಡ್ದು ಅನ್ನ ಮಾಡ್ತೀನಿ.
ಹ್ಞೂ ಹೌದಾ?
ಹೋಗ್ ಹ್ಞೂ ಹೋಗು ಹೋಗು, ಜಲ್ದಿ ಬಾ ಹೋಗು.
ಹಾ.